ಮೊದಲನೆಯ ಪ್ರಶ್ನೆ, ಜೈನರ ವಿದ್ಯಾಕಾಶಿ ಅಂತ ಕರೆಯುವ ಜಿಲ್ಲೆ ಯಾವುದು? Option A Bijapur, option B Koppal, option C Hassan, option D Gadag. ಸರಿಯಾದ ಉತ್ತರ ಆಪ್ಷನ್ ಬಿ ಕೊಪ್ಪಳ. ಇನ್ನು ಎರಡನೆಯ ಪ್ರಶ್ನೆ, ಒಂದು ಒಂದು ಎರಡು ಸಾವಿರದ ಹನ್ನೊಂದು ಶನಿವಾರವಾದರೆ ಒಂದು ಒಂದು ಎರಡು ಸಾವಿರದ ಇಪ್ಪತ್ತು ಯಾವ ವಾರವಾಗುತ್ತದೆ? ಆಪ್ಷನ್ ಎ ರವಿವಾರ, ಆಪ್ಷನ್ ಬಿ ಬುಧವಾರ, ಆಪ್ಷನ್ ಸಿ ಶುಕ್ರವಾರ, ಆಪ್ಷನ್ ಡಿ ಶನಿವಾರ. ಸರಿಯಾದ ಉತ್ತರ ಆಪ್ಷನ್ ಬಿ ಬುಧವಾರ. ಮೂರನೆಯ ಪ್ರಶ್ನೆ, ಕಾಗೆ ಯಾವ ದೇಶದ ರಾಷ್ಟ್ರೀಯ ಪಕ್ಷಿ? Option A Australia, option B England, option C Bhutan, option D Bharat. ಸರಿಯಾದ ಉತ್ತರ ಆಪ್ಷನ್ ಸಿ ಭೂತಾನ್.